ಮಾಧ್ಯಮ ಸ್ನೇಹಿತರಿಗೆ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, ಹದಿಮೂರನೇ ತಾರೀಕು ನಡೀತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಹಾಗೂ ಹಲವಾರು ಮಂತ್ರಿಗಳ ಕಾರ್ಯಕ್ರಮಕ್ಕೆ ಪೂರ್ವ ಸಿದ್ಧತೆ ಬಗ್ಗೆ ಇವತ್ತು ಮೀಟಿಂಗನ್ನು ಕರೆದಿದ್ದೇವೆ. ನಮ್ಮ ನಿರ್ದೇಶಕರಾದಂಥ ನರಸಿಂಹಮೂರ್ತಿಯವರಿದ್ದಾರೆ, ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಬಂದಿದ್ದಾರೆ. ಹದಿಮೂರನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ನಮ್ಮ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆದಂಥ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು,
K N Rajesh.
ನಮ್ಮ ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣವರು, ನಮ್ಮ I medical education minister ಆದಂಥ ಶರಣಪ್ರಕಾಶ್ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ರವರು,
Question.
ಪಶುಸಂಗೋಪನೆ ಸಚಿವರಾದಂಥ ಸನ್ಮಾನ್ಯ ವೆಂಕಟೇಶ್ರವರು, ಮತ್ತು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆದಂಥ ಸನ್ಮಾನ್ಯ ಸುಧಾಕರ್ ಅವರು, ಮತ್ತು ಪ್ರೈಮರಿ ಎಜುಕೇಷನ್ ಮಿನಿಸ್ಟರ್ ಆದಂಥ ಮಧು ಬಂಗಾರಪ್ಪ ಅವರು, ಮತ್ತು ಅಲ್ಪಸಂಖ್ಯಾತರ ಮಂತ್ರಿಗಳಾದಂಥ ಜಮೀರ್ ಅಹಮದ್ ಖಾನ್ರವರು, ಮತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ ಎಚ್ ಎಂ ರೇವಣ್ಣವರು, ಗ್ಯಾರಂಟಿ ಸಮಿತಿಗಳ ರಾಜ್ಯಾಧ್ಯಕ್ಷರಾದಂಥ ಎಚ್ ಎಂ ರೇವಣ್ಣರವರು, ಮತ್ತು ನಮ್ಮ ಜಿಲ್ಲೆಯ ಶಾಸಕರುಗಳಾದಂಥ ಇಕ್ಬಾಲ್ ಹುಸೇನ್ರವರು ಮತ್ತು ನೆಲಮಂಗಲದ ಶ್ರೀನಿವಾಸ್ರವರು, ಲೋಕಸಭಾ ಸದಸ್ಯರಾದಂಥ ಮಂಜುನಾಥ್ರವರು, ಮತ್ತು ನಮ್ಮ ಈ ವ್ಯಾಪ್ತಿಯ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ರವಿ ಅಣ್ಣವರು, ಮತ್ತು ಸುಧಾಮ್ ದಾಸ್ರವರು, ಪುಟ್ಟಣ್ಣವರು, ಮತ್ತು ರಾಮೋಜಿಗೌಡರು, ಇವರೆಲ್ಲರೂ ಕೂಡ ಅದ್ರ ಜೊತೆಯಲ್ಲಿ ಅನೇಕ ಜನ ನಮ್ಮ ಮುಖಂಡರುಗಳೆಲ್ಲ ಸೇರಿ ಇವತ್ತು ಹದಿಮೂರನೇ ತಾರೀಕೊಂದು ಮುಖ್ಯಮಂತ್ರಿಗಳಿಂದ ಹಲವಾರು ಕಾರ್ಯಕ್ರಮಗಳ ಶಂಕುಸ್ಥಾಪನೆ, ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಂದ. ಪ್ರಮುಖವಾಗಿ ಈ ಒಂದು ಕಟ್ಟಡದ ಲೋಕಾರ್ಪಣೆ, ಕ್ಷೀರಭವನ, ಮಾಗಡಿ ಪಟ್ಟಣದ ಕ್ಷೀರಭವನದ ಲೋಕಾರ್ಪಣೆ. ಕ್ಷೀರಭವನದಲ್ಲಿ ಏನೇನು ವ್ಯವಸ್ಥೆ ಇರ್ತದೆ ಅನ್ನೋದ್ರ ಬಗ್ಗೆ ನಮ್ಮ ನಿರ್ದೇಶಕರಾದಂಥ ನರಸಿಂಹಮೂರ್ತಿರವರು ನಿಮಗೆ ಈಗ ನನ್ನ ನಂತರ ಅವರು ಮನದಟ್ಟು ಮಾಡಿಕೊಡ್ತಾರೆ. ಅದಲ್ಲದೆ ಹಿಂದೆ I T I ಕಾಲೇಜನ್ನು ಕಳೆದ ಸಮ್ಮಿಶ್ರ ಸರ್ಕಾರದಲ್ಲಿ ಮಂಜೂರಾತಿಯನ್ನು ಕೊಡಿಸಿದ್ದೆ ನಾನು. ಆವಾಗ ಅದು ನಾವು ಅಲ್ಲಿ ಬಾಡಿಗೆಗೆ ತೊಗೊಂಡಿದ್ದ, ಬಾಲಾಜಿಯವರ ಇದರಲ್ಲಿ ಬಾಡಿಗೆಗೆ ನಡೆಸ್ತಾ ಇದ್ದೋ. ಈಗ ಕಳೆದ ಸರ್ಕಾರದಲ್ಲಿ ಕಳೆದ ಶಾಸಕರು ಬಿಲ್ಡಿಂಗನ್ನು ಮಂಜೂರು ಮಾಡಿಸಿದ್ರು. ಜಾಗ ಆವತ್ತಿನ ಕಾಲದಲ್ಲಿ ನಾನೇ ಐಡೆಂಟಿಫೈ ಮಾಡಿದ್ದೆ, ಅಲ್ಲಿರ್ತಕ್ಕಂಥ ಜಾಗ ಐಡೆಂಟಿಫೈ ಮಾಡಿ ಅಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ನನ್ನ ಕಾಲದಲ್ಲಿ ಆಗಲಿಲ್ಲ, ಅವ್ರು ಮಂಜೂರು ಮಾಡಿಸಿದ್ರು. ಅದು ಅರ್ಧಂಬರ್ಧ ಆಗಿತ್ತು. ಎರಡು ಕೋಟಿ ಪುನಃ ಅನುದಾನವನ್ನು ಶರಣಪ್ರಕಾಶ್ ಪಾಟೀಲ್ ಅವರ ಇಲಾಖೆಗೆ ಬರ್ತದೆ ಅದು. ಅವ್ರ ಹತ್ರ ಮಾತಾಡಿ ಎರಡು ಕೋಟಿ ಹಣವನ್ನು ಬಿಡುಗಡೆ ಮಾಡಿಸಿ ಅದನ್ನು ಇವತ್ತು ಸಂಪೂರ್ಣ ಮಾಡಿಸಿದ್ದೇವೆ. ಅದನ್ನು ಕೂಡ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನಾನು ಹಿಂದೆ ಹೇಳಿದ್ದೆ ಆಡಿಟೋರಿಯಂ ಮಾಡಬೇಕು ಅಂತೇಳಿ. ಈಗ ಆಡಿಟೋರಿಯಮನ್ನು ಕೂಡ ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ಒಂದು ನಮ್ಮ ಮಾಗಡಿ ಪಟ್ಟಣಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಉತ್ತಮವಾದಂಥ ಆಡಿಟೋರಿಯಂ, ಒಂದು ಸಾವಿರ ಪ್ರೇಕ್ಷಕರು ಕೂತ್ಕೊಂಡು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಕ್ಕಂಥ ದಿಕ್ಕಿನಲ್ಲಿ. ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ಇಲ್ಲಿ ಇಲ್ಲಿ ಕೊಡಿ, ಇಲ್ಲ ಬನ್ನಿ, ಚೇರಾಕೋ ಸರ್, ಸರ್ಕಲ್ ಬನ್ನಿ. ಒಂದು ಸಾವಿರ ಪ್ರೇಕ್ಷಕರು ಕೂತ್ಕೊಂಡು ನೋಡ್ತಕ್ಕಂಥ ಒಂದು ಆಡಿಟೋರಿಯಮನ್ನು ಅದಕ್ಕೂ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದೀವಿ. ಒಂದು ಅತ್ಯುತ್ತಮವಾದಂಥ ಡಿಜಿಟಲ್ ಲೈಬ್ರರಿ ಸುಮಾರು ನಾಲ್ಕರಿಂದ ಐದು ಕೋಟಿ ವೆಚ್ಚದಲ್ಲಿ ನಮ್ಮ ಮಾಗಡಿಯ ತಾಲೂಕಿನ ಜನಗಳಿಗೆ ಎಲ್ಲ ರೀತಿಯ ಲೈಬ್ರರಿ ಸೌಕರ್ಯ ಸಿಗಬೇಕು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಹೋಗಲಿಕ್ಕೆ ಅನುಕೂಲಗಳಾಗಬೇಕು, ಅವ್ರಿಗೆ ಅಲ್ಲೇ ಅವರು ಎಲ್ಲ ರೀತಿ ತರಬೇತಿಗಳನ್ನ ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಕೂಡ ನಡಿಬೇಕು ಅಂತೇಳಿ ಇವತ್ತು ಒಂದು ಉತ್ತಮವಾದಂಥ ಲೈಬ್ರರಿಗೂ ಕೂಡ ಈಗ ನಾವು ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದೀವಿ. ಅದಲ್ಲದೆ ಭಾಳ ದಿವಸಗಳ ಬೇಡಿಕೆ ಆಗಿರ್ತಕ್ಕಂಥ ಡಿಪ್ಲೊಮಾ ಕಾಲೇಜ್ಗೂ ಕೂಡ ನಾವೀಗಾಗಲೇ ಮಂಜೂರಾತಿಯನ್ನು ಕೊಡಿಸಿ ಅದನ್ನು ಕೂಡ ನಮ್ಮ ಜಮಾಲ್ ಸಾಬರ್ ಪಾಳ್ಯ ತಾವು Venkat public international public school ಪಕ್ಕದಲ್ಲಿ ಒಂದು ಉತ್ತಮವಾದಂಥ ಒಂದು ಡಿಪ್ಲೊಮಾ ಕಾಲೇಜನ್ನು ಕೂಡ ಮಂಜೂರಾತಿಯನ್ನು ಕೊಡಿಸಿ ಈಗ ಅಲ್ಲಿ ಬಿಲ್ಡಿಂಗನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗ ಜೊತೆಯಲ್ಲಿ ಮಾಗಡಿ ಪಟ್ಟಣದ ಒಳಗಡೆ ಇಪ್ಪತ್ತೆರಡು ಕೋಟಿ ವೆಚ್ಚದಲ್ಲಿ ರಸ್ತೆಗಳ ಅಭಿವೃದ್ಧಿ, ಎನ್ ಎ ಸರ್ಕಲಿಂದ ಬೈಚಾಪುರದಿಂದ ಹೊಮಳಂಪೇಟೆವರೆಗೂ ಒಂದು ಉತ್ತಮವಾದಂಥ ರಸ್ತೆ ಅಭಿವೃದ್ಧಿಗೆ ಅದನ್ನು ಕೂಡ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಶಾದಿ ಮಾಲು ಅರ್ಧಂಬರ್ಧ ಆಗಿತ್ತು, ಆ ಶಾದಿ ಮಾಲನ್ನು ಕಂಪ್ಲೀಟ್ ಮಾಡಿ ಈಗ ಅದನ್ನು ಲೋಕಾರ್ಪಣೆ ಮಾಡಬೇಕು ಅಂತೇಳಿ ಜಮೀರ್ ಅಹಮದ್ ಖಾನ್ ಅವ್ರನ್ನ ನಾವು ಇನ್ವೈಟ್ ಮಾಡಿದ್ದೀವಿ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮುಖ್ಯಮಂತ್ರಿಗಳಿಂದ ನಾವು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಅದಕ್ಕೆ ತಮ್ಮ ಮುಖಾಂತರ ಎಲ್ಲ ಸಾರ್ವಜನಿಕರುಗಳು ಮನವಿ ಮಾಡ್ತೇನೆ.
ಕೋಟೆದೊಂದು ಕೋಟೆ.
ಕೋಟೆ ಅದೆಲ್ಲ ಕ್ಯಾನ್ಸಲ್ ಆಯಿತು, ಅದು ಇನ್ನೂ ಟೆಂಡರ್ ಆಗಿಲ್ಲ, ಅದು ಟೆಂಡರ್ ನಡೀತಾ ಇದೆ. ಅದಕ್ಕೆ ಕೃಷ್ಣ ಬೈರೇಗೌಡರೆಲ್ಲ ಕೋಟೆ ಅದೆಲ್ಲ ಟೆಂಡರ್ ಆದ್ಮೇಲೆ ಮಾಡೋಣ ಅಂತೇಳಿ ಅವ್ರನ್ನೆಲ್ಲ ಕರೆದಿದ್ದವ್ರನ್ನ ನಾವು ಅದನ್ನೆಲ್ಲ ಡ್ರಾಪ್ ಮಾಡಿದ್ದೀವಿ.
ಗುರುಭವನ. ಗುರುಭವನ.
ಕೋಟೆ ಐತೆ, ಮುಂದಿನ ದಿವಸದಲ್ಲಿ ಕೋಟೆ ಇರ್ಬೋದು, ನಮ್ಮ ಹಾಸ್ಪಿಟ್ಲ್ ಇರ್ಬೋದು, ನಮ್ಮ ಹಾಸ್ಪಿಟ್ಲಿಗೆ ನಾಲ್ಕು ಕೋಟಿ ಕೊಟ್ಟಾರೆ, ಅವೆಲ್ಲ ಟೆಂಡರ್ ಆಗಬೇಕು ಅಂತಕ್ಕಂಥದ್ದು ಹೇಳಿದ್ರು. ಕೋಟೆದು ಅಷ್ಟೇ ತೊಂಬತ್ತೊಂಬತ್ತು ಭಾಗ ಟೆಂಡರ್ ಮುಗ್ದಿದೆ, ಅವೆಲ್ಲ ಫೈನಲೈಸ್ ಆಗಲಿ ಆಮೇಲೆ ಕಾರ್ಯಕ್ರಮ ಮಾಡೋಣ, ಅವೆಲ್ಲ ಈಗ ಬೇಡ ಅಂತೇಳಿ ನಮ್ಮ ಅಧಿಕಾರಿಗಳು ಅವರೆಲ್ಲ ನಮಗೆ ಹೇಳಿದ್ರಿಂದ ಅವನ್ನೆಲ್ಲ ಈಗ ಯಾವ್ಯಾವ ಟೆಂಡರ್ ಆಗಿ ಕೆಲಸ ಪ್ರಾರಂಭ ಆಗ್ತವೆ ಅನ್ನೋ ಮಾತ್ರ ಇವತ್ತು ನಾವು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ಮಾಡ್ತಾಯಿದ್ದೀವಿ.
ತಾಲೂಕು ಆಫೀಸು ಮಾರ್ಕೆಟ್.
ತಾಲೂಕು ಆಫೀಸ್ ಮುಂದಿನ ವರ್ಷಕ್ಕೆ ಕೊಡ್ತೀವಿ ಅಂತೇಳಿ ನಮ್ಮ ಕೃಷ್ಣ ಬೈರೇಗೌಡರು ಈ ಬಾರಿ ಹೊಸದಾಗಿ ಹಾರೋಹಳ್ಳಿ ತಾಲೂಕು ಆಗಿರೋದ್ರಿಂದ ಹಾರೋಹಳ್ಳಿ ಕೊಡ್ತೀನಿ ಈ ಬಾರಿ, ಮುಂದಿನ ವರ್ಷ ನಿಮ್ಮ ತಾಲೂಕು ಕೊಡ್ತೀನಪ್ಪ ಬಿಲ್ಡಿಂಗು ಅಂತ ಹೇಳಿದ್ದಾರೆ. ಅಲ್ಲಿ ಬಿಲ್ಡಿಂಗ್ ಯಾವ ರೀತಿ ಮಾಡ್ತೀವಿ ಅಂತಂದರೆ ಇ ಒ ಕಚೇರಿನೂ ಅಲ್ಲೇ ಇರಬೇಕು, ತಹಶೀಲ್ದಾರರ ಕಚೇರಿ ಇ ಒ ಕಚೇರಿ ಒಂದೇ ಕಡೆ ಇರ್ತಕ್ಕಂಥ ರೀತಿಯಲ್ಲಿ ಮಾಡ್ತೀವಿ. ಇಲ್ಲಿರ್ತಕ್ಕಂಥ ಇ ಒ ಕಚೇರಿ ಇರಲ್ಲ, ಮುಂದಿನ ವರ್ಷಕ್ಕೆ ಅಲ್ಲಿ ಶಿಫ್ಟ್ ಮಾಡ್ತೀವಿ. ಇ ಒ ಮತ್ತು ತಹಶೀಲ್ದಾರರ ಕ ಕಟ್ಟಡ ಎರಡು ಒಂದರಲ್ಲೇ ಇರಬೇಕು, ಆ ರೀತಿಯಲ್ಲಿ ಕಾರ್ಯ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನು ಮಾಡ್ತೀವಿ ಮುಂದಿನ ದಿವಸಗಳದು. ಈಗ ಇಷ್ಟು ಕಾರ್ಯಕ್ರಮಗಳನ್ನು C P U college ಮಾರ್ಕ್ ಮಾರ್ಕೆಟ್ಗೂ ಕೂಡ ಕೊಡ್ತೀವಿ.
market. sir, ಇದು ಗುರುಭವನ. ಗುರುಭವನ.
ಗುರುಭವನ ಆಗಲೇ ನಾವು ಎಂ ಪಿ ಅವ್ರ ಕೈಲಿ ಪೂಜೆ ಮಾಡಿಸ್ಬಿಟ್ಟಿದ್ದೀವಿ.
ಅಲ್ಲ, ಆರ್ಕೋ.
ಇದು ವಿಶೇಷ ವಿಶೇಷ ಅನುದಾನ.
ಅದನ್ನೇ ಆಗಲೇ ಎಂ ಪಿ ಕೈಲಿ ಮಾಡಿಸ್ಬಿಟ್ವಲ್ಲ, ಎಲೆಕ್ಷನ್ ಮುಂಚೆ ಎಂ ಪಿ ಅವ್ರ ಕೈಲಿ ಮಾಡಿಸಿದೀವಿ. ಪುನಃ ಕಲ್ಲು ಹಾಕುವಂಥ ಅವಶ್ಯಕತೆ ಇಲ್ಲ ಅದಕ್ಕೆ. ಅದನ್ನು ಶುರು ಮಾಡ್ತೀವಿ. ಈಗ ಟೆಂಡರ್ಗೆ ಹೋಗಿದೆ ಅದು, ಅದು ಪ್ರೋಗ್ರಾಮ್ ಪ್ರೋಗ್ರೆಸ್ ನಡೀತಾ ಇದೆ. ಅದಾಗಲೇ ಕಳೆದ ಬಾರಿ ಚುನಾವಣೆ ಮುಂಚೆ ಎಂ ಪಿ ಅವ್ರ ಕೈಲೇ ನಾವು ಅದಕ್ಕೆ ಶಂಕುಸ್ಥಾಪನೆಯನ್ನು ಹಾಕ್ಸಿದ್ದೀವಿ. ಅದಕ್ಕೆ ಅದು ಉದ್ಘಾಟನೆ ನೋಡೋಣ, ಮುಂದೆ ಉದ್ಘಾಟನೆ ಆದ ಸಂದರ್ಭ ಯಾರು ಕರ್ಕೊಂಡು ಮಾಡೋಣ. ಇಷ್ಟು ಕಾರ್ಯಕ್ರಮಗಳು ತಮ್ಮ ಮುಖಾಂತರ.
P U P U P U college sir.
P U college ಇನ್ನೂ ಮುಗ್ದಿಲ್ಲ.
Building ಏನೋ.
ಈಗ ಸನ್ಮಾನ್ಯ ಎಲ್ಲನೂ ಕರ್.